ನಮಸ್ತೆ. ಈಗಾಗಲೇ ಕೆಲವು ಕಡೆ ಮಳೆಗಾಲ ಶುರುವಾಗಿದೆ, ಕೆಲವು ಕಡೆ ವಿಪರೀತ ಮಳೆ ಇದೆ, ಇನ್ನು ಕೆಲವು ಕಡೆ ಇನ್ನೂ ಬಿಸಿಲು. ವಾತಾವರಣ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ಇದೆ. ಆದರೂ ಈಗ ನಾವೆಲ್ಲರೂ ಇದನ್ನು ಮಳೆಗಾಲ ಅಂತ ತಿಳ್ಕೊಂಡಿರೋದು. ಅದರಿಂದ ದಯಮಾಡಿ ನೀವೆಲ್ಲರೂ ಮಳೆಗಾಲದಲ್ಲಿ ಈಗ ಚಳಿನೂ ಇರ್ತದೆ, ಕೆಲವು ಕಡೆ ಸೆಕೆನೂ ಇರ್ತದೆ, ಆರೋಗ್ಯದಲ್ಲಿ ಕೆಲವರಿಗೆ ಏರುಪೇರಾಗ್ತದೆ. ಅದರಿಂದ ದಯಮಾಡಿ ನೀವೆಲ್ಲ ಈ ಕಾಫಿ ಟೀ ಕುಡಿಯೋ ಬದಲು ಕಷಾಯವನ್ನು ಕುಡಿಯೋ ಅಭ್ಯಾಸ ಇಟ್ಕೊಳ್ಳಿ. ಅದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಆಮೇಲೆ ಲಿಂಬೆ ಹಣ್ಣನ್ನು ಬಳಸೋಕ್ಕೆ ಶುರು ಮಾಡಿ. ಸಿಟ್ರಿಕ್ ಸಂಬಂಧಪಟ್ಟಂಥದ್ದು ಹುಳಿ, ಆಮೇಲೆ ಸ್ವಲ್ಪ ಅಮೃತಾಹಾರ, ಮೊಳಕೆ ಕಾಳುಗಳನ್ನು, ಹಣ್ಣುಗಳನ್ನು, ಸೀಸನಲ್ಲಿ ತಕ್ಕಂಥ ಬರೋಂಥ ಹಣ್ಣುಗಳನ್ನು ಬಳಸೋಕ್ಕೆ ಶುರು ಮಾಡಿ. ಹಾಗೆಯೇ ಬೆಚ್ಚಗಿನ ಶರ್ಟ್ಗಳನ್ನು ಹೊತ್ಕೊಳ್ಳಿ. ನೋಡಿ, ನಾವು ಒಂದು ಕಡೆ ಬಂದು ಮಳೆ, ಇಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಕಾರಲ್ಲಿ ಸ್ವೆಟ್ರ್ ಇದೆ, ಹೋಗಿ ತಗೊಂಡು ಬರೋ ಗಂಟ ನೆಂದು ಹೋಗ್ತೀವಿ. ಯಾವಾಗಲೂ ಅಷ್ಟೇ ಸ್ವಲ್ಪ ಬೆಚ್ಚಗೆ ಬೆಚ್ಚಗಿರಿ. ದಯಮಾಡಿ ನಿಮ್ಮ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಹರಿಸಿ. ನೀವು ಕಾಫಿ ಟೀ ಕುಡಿಯೋ ಅಭ್ಯಾಸವನ್ನು ಬಿಟ್ಬಿಟ್ಟು ಮನೆಯಲ್ಲಿ ನೀವೇ ಕಷಾಯ ಮಾಡ್ಕೊಳ್ಬೇಕಂದ್ರೆ ಭಾಳ ಸುಲಭದ ಕೆಲಸ. ನಿಮಗೆ ಸರಳವಾಗಿ ಹೇಳ್ಕೊಡ್ತೀನಿ. ನೂರು ಗ್ರಾಮ್ ಧನಿಯಾ ತಗೊಳ್ಳಿ, ಅದಕ್ಕೆ ಒಂದು ಐವತ್ತು ಗ್ರಾಮ್ ಜೀರಿಗೆ ತಗೊಳ್ಳಿ, ಅದ್ರ ಜೊತೆಗೆ ಇಪ್ಪತ್ತೈದು ಗ್ರಾಮ್ ಪೆಪ್ಪರ್ ತಗೊಳ್ಳಿ. ಅದನ್ನು ಬೇರೆ ಬೇರೆ ಸಪ್ರೇಟ್ ಸಪ್ರೇಟಾಗಿ ಲೈಟಾಗಿ ಹುರ್ಕೊಳ್ಳಿ. ನಿಮ್ಮ ಮನೆಯಲ್ಲೇ ಹೇಗೋ ಮಿಕ್ಸಿ ಇರ್ತದೆ, ಅದರಲ್ಲಿ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರೆಲ್ಲ ಆದಮೇಲೆ ಅದಕ್ಕೊಂದು ಹತ್ತು ಗ್ರಾಮ್ ಅರಿಶಿಣವನ್ನು ಸೇರಿಸ್ಕೊಳ್ಳಿ, ಅರಿಶಿಣದ ಪೌಡರ್ನ ಸೇರಿಸ್ಕೊಳ್ಳಿ. ಅದ್ರ ಜೊತೆಗೆ ಒಣಗಿದ ತುಳಸಿ ಎಲೆನ ಹಾಕ್ಕೊಳ್ಬೋದು, ಹೊಂಗೆ ಎಲೆನ ಹಾಕ್ಕೊಳ್ಬೋದು, ಜ್ಯೇಷ್ಠ ಮಧು ಹಾಕ್ಕೊಳ್ಬೋದು. ನಿಮ್ಗೆ ಏನು ಬೇಗ ಅದನ್ನ ಹಾಕ್ಕೊಳ್ಳಿ. ಏನೂ ಸಿಕ್ಕಲಿಲ್ಲ ಅಂದರೆ ಈ ನಾಲ್ಕು ಐಟಮ್ ಇದ್ದರೆ ಸಾಕು. ನೂರು ಗ್ರಾಮು ಧನಿಯಾ, ಐವತ್ತು ಗ್ರಾಮ್ ಜೀರಿಗೆ, ಇಪ್ಪತ್ತೈದು ಗ್ರಾಮ್ ಪೆಪ್ಪರು ನಾ ಪೌಡರ್ ಮಾಡಿಕೊಂಡು ಹುರಿದ್ಬಿಟ್ಟು ಲೈಟಾಗಿ ಪೌಡರ್ ಮಾಡಿಕೊಂಡು ಅದಕ್ಕೆ ಹತ್ತು ಗ್ರಾಮ್ ಅರಿಶಿಣವನ್ನು ಪೌಡರ್ ಮಾಡಿ ಹಾಕ್ಕೊಂಡ್ರೆ, ಆಮೇಲೆ ನೀವು ಮನೇಲಿ ಕಾಫಿ ಟೀ ಮಾಡಬೇಕಾದ್ರೆ ಬೆಲ್ಲ ಸಕ್ಕರೆ ಏನೋ ಒಂದು ಹಾಕಿ ನೀರು ಹಾಕಿ ಕುದಿಸ್ತೀರಿ. ಆ ಕುದಿಸಿದ್ದಕ್ಕೆ ಇದೊಂದು ಅರ್ಧ ಟೀ ಸ್ಪೂನ್, ಒಬ್ರಿಗಾದ್ರೆ ಅರ್ಧ ಟೀ ಸ್ಪೂನ್ ಹಾಕಿ, ಮೂರು ನಾಲ್ಕು ಜನ ಇದ್ದರೆ ಒಂದು ಟೀ ಸ್ಪೂನ್ ಹಾಕಿ ಕಷಾಯ ಮಾಡ್ಕೊಂಡು ಕುಡೀರಿ. ಹಾಲಂತೂ ಹಾಕಬೇಡಿ. ದಯಮಾಡಿ ಎಲ್ಲರದ ರಿಕ್ವೆಸ್ಟು, ಹಸ ಸಾಕಿ ಹಾಲು ಕರೀರಿ, ಡೈರಿಗೆ ತಗೊಂಡೋಗಿ ಹಾಕಿ, ನೀವು ಮಾತ್ರ ಕುಡಿಬೇಡಿ. ನೀವು ಕುಡಿಬೇಕು ಅಂತಿದ್ರೆ ಮೊಸರು ಮಾಡಿಕೊಂಡು ಬೆಣ್ಣೆ ತೆಗೆದು ಮಜ್ಜಿಗೆಯನ್ನು ಬಳಸಿ. ನೇರವಾಗಿ ಯಾರೂ ಹಾಲನ್ನು ಬಳಸಬೇಡಿ. ಯಾವುದೇ ಕಷಾಯಕ್ಕಾಗಲಿ ಅಥವಾ ಯಾವುದೇ ಪೇಯಕ್ಕಾಗಲಿ ನೀವು ಹಾಲನ್ನು ಬಳಸಬೇಡಿ. ಹಾಲು ವಿಷ, ಅದ್ರ ಬದಲು ಮಜ್ಜಿಗೆಯನ್ನು ಬಳಸಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.